ಏನ್ ಹಣಿ ಬರುವ ಮರ, ನಮ್ಮ ಮಣಿ ಬರ. ಆ ದೇವ್ರ ಹೆಂಗಾರೆ ನಾ ಮಣಿ ಬರ್ಬಾರ್ದನ ಅಂತೀನಿ. ಇಲ್ಲ 40 ವಯಸ್ಸಾದ್ರು ಇನ್ನ ನನ್ನ ಮದ್ವಿನೇ ಆಗ್ಲಿಲ್ಲ. ಊರಾಗ ನಂದು ಏನು ಕಮ್ಮಿ ಐತಿ? ಏನು ಹೊಲ ಇಲ್ಲ, ಮನಿ ಇಲ್ಲ. ಇಂಡಿ ತುಂಬಾ ತಿರ್ಗಾಡಿದ್ರು ಒಂದ್ ಹೆಣ್ಣು ಕೊಡ್ಲಿಲ್ಲ. 10 ಊರ್ ಹಳ್ಳ್ಯಾಗ ತಿರ್ಗಾಡಿದ್ರು ನನಗೆ ಯಾರು ಹೆಣ್ಣು ಕೊಡ್ಲಿಲ್ಲ. ಏನ್ ನಾನು ಓದಿಲ್ಲ ಬರ್ದಿಲ್ಲ, ಏನ್ ಎದರಾಗ ಕಮ್ಮದೀನಿ ಅಂತೇಳಿ ನನಗೆ ಹೆಣ್ಣು ಕೊಡವಲ್ರು ಮರ.
ಈ ಮಗ ಯಾಕೆ ಇನ್ನ ಹೊರಗ್ ಬರವಲ್ಲ? ಅವ್ನ್ ಅವಾಗ ಹೊರಗ್ ಬರಾವ. ಈ ಮಗಗ್ ಏನಾಗೈತಿ? ನೋಡೋಣ. ಯಾಕ ದೋಸ್ತ, ಆ ಕಡೆ ಬಂದೇ ಇಲ್ಲ ಕಟ್ಟಿ ಕಡೆ? ಏನಪ್ಪ, ಆ ಕಡೆ ಬಂದೇ ಇಲ್ಲ?
ಏನ ಬರ್ತೀಯೋ ಮಾರಾಯ, ಊರನ್ನೋದು ಮರ್ತು ಬಿಟ್ಟಿನ.
ಯಾಕಪ್ಪ?
ಊರಾಗ ಬರ್ನ ಬರೇ ಮದಿ ಯಾವಾಗ ಮಾಡ್ಕೋತಿ, ಮದಿ ಯಾವಾಗ ಮಾಡ್ಕೋತಿ, ಊಟ ಯಾವಾಗ ಹಾಕ್ತಿ, ಹುಗ್ಗಿ ಯಾವಾಗ ಹಾಕ್ತಿ, ಏನ್ ಕೇಳ್ತಿ ನಾನು ಹಣೆ ಬರ. ಅದಕ್ಕೆ ಊರ್ ಅನ್ನೋದ ಸಾಕ್ ಮಾಡಿಬಿಟ್ಟಿನ.
ಹಿಂಗಪ್ಪ, ಈಗ ನೀ ಮದಿ ಬೇಕನ?
ಏನು ಮದಿ ಬೇಕಂತ ಕೇಳ್ತಿ? ಇನ್ನ 40 ವಯಸ್ಸಾದ್ರು ಇನ್ನ ಏನ್ ಮದಿ ಆಗಿಲ್ಲ ನಂದು.
ನಂದ್ರಲ್ಲಿ ಆಗೈತಿ.
ನೀನ ಸಣ್ಣ ಓದಿವಪ್ಪ, ಮಾರಿ ಮೇಲೆಲ್ಲ ಮೀಸೆಲ್ಲ ಬೆಳಗಾಗ್ಯಾವು.
ಏ, ಹಂಗ ಕಾಣ್ತಾನ ಸಣ್ಣವಲ್ಲ.
ಹ್ಮ್, ನನ್ನಟ್ಟಾಗ್ಯಾವನು.
ಆ ನಾನೇ ದೋಸ್ತಾರಲ್ಲ.
ಯಾಕಡಿ ಕಡೆ ಏನಾರ ಮಾಡ್ತೀವ ಮರೆ, ನಾ ಏನ್ ಮಾಡ್ಲಿ?
ಹಂಗ
ಹೋದ್ರ ಹೊಲ್ದಾಗ ದುಡ್ಯಾವ, ಇಲ್ಲ ಅಂದ್ರ ಮನಿಗೆ ಬರಾವ.
ಒಟ್ ನೀ ಮದಿ ಬೇಕಲ್ಲ?
ಮದಿ ಬೇಕಾಗ್ಯದ ಮರೆ, ಕೇಳ್ತಿ ಏನ್ ಮಾಡ್ತೀಯ?
ಏ, ಅಳ್ಬ್ಯಾಡು.
ಏನ್
ಏ ದೋಸ್ತ್, ಓ
ಏನಂತ ಹೇಳ್ತಾವ ಊರಾಗ ಹೋದ್ರ ಏನ್ ಮರ್ಯಾದೆ?
ದೋಸ್ತ್, ಮಾಡ್ಸೋ ನಾವು ಮದಿ.
ಮತ್ತೆ ಏನ್ ಹೇಳಿ? ಬೀಗ್ರಿ ಬುದ್ರಿ ಕೇಳ್ತೀರಿ, ನಾ ಏನು ನೋಡಿಲ್ಲ.
ದೋಸ್ತ್, ನಾ ಅದನೋ ನಿನ್ ದೋಸ್ತ್ ಅದನಿಲ್ಲ.
ನೀ ಅದೇ ಬರೀ ಅದಕ್ಕದೇ ಏನ್ ನೋಡಿ ಏನ್ ಮಾಡಂಗದಿ ನನಗೆ? ಏನು ಇಲ್ಲ, ಸ್ವಲ್ಪ ಖಾಲಿ ದೋಸ್ತೀನಿ ಪುರುಷತ್ತಿ ಬರ್ತಿ, ನನ್ನ ಉಡ್ತಿ, ನಾಷ್ಟ ಮಾಡಿಸ್ತಿ, ಬಿಡ್ತಿ.
ಈಗ ನಿಂಗೆ ಹೆಣ್ಣು ಬೇಕಿಲ್ಲ?
ಓ ಮತ್ತೆ ಬ್ಯಾಡ ಯಾರಿಗೆ
ಏ, ಎಷ್ಟ್ ಇರ್ತೀವಪ್ಪ, ಎದಿ ಹೊಡ್ಕೊಂಡೇನ ಈ
ಎಲ್ ಚಿಂತ್ರಿ ಗೊತ್ತಿಲ್ಲ.
ದೋಸ್ತ, ನನ್ನ ಮಾತು ಕೇಳ ಈಗ.
ಕೇಳಿ ಕೇಳಿ ಇಲ್ಲಿ ಕೂತೀನಿ ಅಪ್ಪ, ಇನ್ನ ಏನ್ ಕೇಳು? ಇನ್ನ ಕೇಳಿ ಮೊಳಕಲ್ಲಿಗೆ ವಯಸ್ಸು ಬಂದವು, ಕಾಲ್ ಹಿಡ್ದವು. ಇನ್ನೊಂದ್ 8 ವರ್ಷ ಗೋರೆ ಕಾಲ್ ಹಿಡ್ದು ಬಂದಾವು. ಇನ್ನ ಕೇಳಿ ಅತ್ತಿ, ನನಗೆ ಯಾವಾಗರೇ ಮಾಡ್ತಿ ಅದೋರೆ ಹೇಳು ಆಮೇಲೆ.
ಸಮಾಧಾನ ದೋಸ್ತ, ನಾ ಅದನ್ಲ. ಈಗ ಮದ್ವಿ ಮಾಡ್ದ ಯಾರ ಮದ್ವಿ ಮಾಡಂಗಿಲ್ಲ ದೋಸ್ತ. ಸುಳ್ ಸುಳ್ಳು ಹೇಳ್ತಾರ. ನೀ ಹುಡುಗ ಚಲೋ ಕರೆ, ಹುಡುಗ ಕುಡಿತಾನ, ಕರ್ರಗದಾನ, ಸುಳ್ ಸುಳ್ಳು ಹೇಳ್ತಾರ. ನಾ ಮಾಡಿಸ್ತಾನಲ್ಲ.
ಹೆಂಗ್ ಮಾಡ್ದವಪ್ಪ ನೀ ನನಗ?
ಲವ್, ನಾ ಲವ್ ಮಾಡ್ಬೇಕು ಫಸ್ಟ್.
ಈ ವಯಸ್ಸಿನಾಗ ನನಗ ಲವ್?
ಯಪ್ಪ.
ಹೇಳೋದ್ರಿ ಕೇಳ, ಸುಳ್ಳು ಹೇಳ್ಬೇಕ.
ಏನ್ ಹೇಳವ್ ಹೇಳೋ ಮರೆ, ನಾ ಹೇಳ್ಬೇಕು ನೀ ಹೇಳ್ದಂಗ
ನಾ ಹೇಳ್ತೇನಲ್ಲ, ನಾ ಹೇಳ್ತೇನ, ನಿನ್ನ ಮದ್ವಿ ನಾ ಮಾಡಿಸ್ತೇನ.
ಆಡ್ಸೋ ಯಪ್ಪ, ನಿನಗ ಪುಣ್ಯ ಬರ್ತದೋ ಮರೆ. 10 ಮಕ್ಳು ಹಡಿದ್ರು 12 ಮಂದಿ ಕೊಡು ಯಪ್ಪ.
ಸುಳ್ಳು ಹೇಳ ಸಾವಿರ ಸುಳ್ಳು ಹೇಳಿ ಒಂದ್ ಲಗ್ನ ಮಾಡಿಸ್ತಾರ. ನಿನಗೆ ಏನ್ ಎರಡು ಸುಳ್ಳು ಹೇಳಿ ಲವ್ ಮಾಡಿಸ್ತಾನು, ಲವ್ ಮಾಡಿ ತೊಗೊಂಡ್ ಓಡಿ ಹೋಗ್ಬಿಡು ಮಾರ್ಯ, ಖರ್ಚು ಉಳಿದಿತ್ಲೆ.
ಈಗ ಚಂದ ಅದ.
ಗಿಚ್ಚ ಇರ್ತಾರ ಗಿಚ್ಚ, ಹೋಗೋಣ ನೋಡೋನು.
ಮೊದಲು ಮಾಡಿಸೋ ಮರೆ, ಅವ್ನು 4 ಎಕರೆ ಹೊಲ ನೀ ನಿನ್ನ ಹೆಸರ್ಲಿ ಹಾಕ್ತೀನ.
ಆತ್ಲ ದೋಸ್ತ, ಇಷ್ಟ ಇಷ್ಟಂದ್ರ ಸಾಕ್ಲ.
ಹ್ಞೂ ರೇ, ನಂದರಿ ಏನೈತಿ, 20 ಎಕರೆ ಹೊಲ ಐತಿ, 4 ಎಕರೆ ಕೊಟ್ರೆ ನಿನಗೇನ ಕಮ್ಮ ಆಗ್ತದ?
ಆತ್ ಈಗ ನೀ ಮಾರಿ ತಕೋ ಸ್ವಚ್ಛಂಗಿ ಹೊರ ಹೋಗೋನು.
ಹಿಂಗೆ ಬಂದ್ರೆ ನಡೆಯಂಗಿಲ್ಲ ಏನು?
ಹಿಂಗ ನಿನ್ ಮಾರಿಗೆ ಯಾರ ನೋಡ್ರಿ ನೋಡ್ತಾರ,
ಏನಾಗೈತೋ ಬರೇ ನಾನು ಬರೀ
ಮಂಗ್ಯಾ ಕಾಣದಂಗ ಕಾಣತ್ತೀನಿ.
ಅಯ್ಯೋ ನನಗ್ ಮಾತಾಡ
ಹೇಳ ಹೇಳ ಹೋಗ ಮಾರಿ ತಕೊಂಬಾ,
ದೋಸ್ತ, ಮತ್ತ ನಾನು ಮದ್ವಿ ಮಾಡ್ಬೇಕ್ ನೀ.
ನಾ ಎಲ್ಲಾ ಮಾಡ್ತಾನ
ಹ್ಞೂ, ಸುಳ್ಳು ಹೇಳ್ಬೇಡ ಮತ್ತ.
ಮಾಡ್ತಾನು. ಈಗ ಒಂದು 5 ರೂಪಾಯಿ ತಾ.
ರೊಕ್ಕ ಕೊಡ್ಲಿ ನಿನಗ?
ಮತ್ತ ಅಲ್ಲಿ ಮಾಡಿಸ್ಲಿ ಬ್ಯಾಡ ಮದ್ವಿ. ಏನ್ ಹುಚ್ಚದೇವಪ್ಪ ನೀ, ಅಲ್ಲೆಲ್ಲ ಬೇಕಾತಾವ್.
ರೊಕ್ಕ ಕೊಟ್ರ ಮಾಡ್ಸಾವ ನೀ?
ನಿಂಗ್ ತಿಳಿಯಂಗಿಲ್ಲ ಓಪ, ರೊಕ್ಕತ ನಾ ಮಾಡಿಸ್ನಲ್ಲ.
ಕೊಡ್ತೀನಿ, ಮಾರಿ ತಕೊಂಬಂದ್ ಬ್ಯಾಗ್ನಾಗ ಕೊಡ್ತೀನಿ ತಡಿಯಪ್ಪ.
ಹೋಗ್ ಪಟ್ನ ಹೋಗ
ಸ್ಟಾರ್ಟ್ ಮಾಡ್ಲಿ.
ಹಾ,
1 2 3 ಸ್ಟಾರ್ಟ್. ಆಗ ಚಂದ ಮಾಡಿ, ಹಿಂಗ್ ಮಾಡ. ಮತ್ ಹಿಂಗ ನಿಂಗ್ ರೀಲ್ಸ್ ಮಾಡಕ್ ಬರಲ್ಲ.
ಮತ್ ಹೆಂಗಾರ ಮಾಡ್ಲಿನ?
ಚೆನ್ನಾಗ್ ಮಾಡ.
ಮರಯ ಬಾ. ಹಂಗ ಅತ್ತಾರನಪ್ಪ ಹೆಣ್ಮಕ್ಳಗತೆ.
ಅಳುದ್ ಬಿಟ್ಟಿನಪ್ಪ, ನೀ ಯಾವಾಗ ಲಗ್ನ ಮಾಡ್ತಂದಿ ಅವಾಗ ಅಳುದ್ ಬಿಟ್ಟಿನ.
ಮಗ್ಲ್ಕ ಬೆನ್ನಿ ಇಟ್ಕೊಂಡ್ ಊರ್ ಹುಡ್ಕಾಡತಿ ಅಂತ ಹುಚ್ಚ ಇದೀವೋ ನೀ?
ಏ ತಲಿನ ಗೀಲ್ ಕೆಟ್ಟದ ಏನ್ ನಿಂದು?
ಯಾಕ
ಆಕಿ ಸುದ್ದಿ ಒಟ್ಟ ತೆಗಿಬೇಡ ಓ ಮರ.
ಹಿಂಗ
ಏನಾಗೈತಿ?
ನೋಡಿ ಇಲ್ಲ ಅವ್ರ ಅಣ್ಣಗ ಇಂತ ತಲಿ ಕರಡಿ ಬಂದಂದ್ರ ಇಬ್ಬರಿಗೆ ಮಾರಿ ಕೆತ್ತಂಗ್ ಬಡಿತಾನವ.
ಏ ಹುಚ್ಚದೀನಿ ನೀ, ಹುಚ್ಚದಿ ಓ ನೀವು ಎದಕ್ಕ ಹುಚ್ಚ ನೋಡಿ, ನಿಮ್ಗ್ ಗೊತ್ತಾಗಂಗಿಲ್ಲ.
ನೀ ಹೊಡ್ಸ್ಕೊಂಡಿಲ್ಲ ಅವ್ನ ಕೈಲಿ?
ನಿನ್ ಗೊಟ್ಟ ಆಕಿ ನಿಂಗ್ ಲವ್ ಮಾಡಕ್ ಹಚ್ಚಿಲ್ಲ ನಾ ನಿಂಗ್ ಮಾಡ್ಸರಾತಿಲ್ಲ, ನಿನ್ ನಶೆ ಬತ್ತಾಗಿದ್ದಿತ್ತು ಹುಚ್ಚ.
ಆಕಿಗ್ ಮಾಡ್ತ್ಯಾ ನನ್ನ? ನೋಡು, ಒತ್ತಟಿ ಕೈಯ ಕಾಲ ಮುರಿದಿಟ್ಟ ಅವ್ರ ಅಣ್ಣ ಇಬ್ಬರದು ಸುಮ್ ಈಗ
ಏ ನಾ ಮಾಡ್ಸರಾತಿಲ್ಲ.
ಹಂಗಿತ್ತ ನಡಿ.
ಈ ಅಂತ ಒಂದು 500 ರೂಪಾಯಿ ತಾ.
ನಿನಗ್ ಸರ್ತಿ ಒಮ್ಮೆ 500 ರೂಪಾಯಿ ಕೊಡೋದಿದ್ಯಾನ?
ಏ
ಹೆಣ್ಣ ಗಂಡಿನ ದಲಾಲ್ ಮಾಡಿದ ಏನ್ ದೋಸ್ತಿ ಅದು ಅಂತ
ಏ ಏ ನನಗ ಬೇಕಾದ ನೀ ಕುಡಪ್ಪ, ನೀ ಮಾಡ್ಸಿ ಬೇಡ.
ಏನ್ ಕಾರ್ ಮೋ ಮರೆ, ನಿನ್ ಲಗ್ನ ಮಾಡ್ಕೊಳ ಏನ್ ಬ್ಯಾಡ ರೀ, ಬರೀ ನಿಂದೆ ಕೇಳೋದಾತ್ ನಂದ್ ಹಣಿ ಬರ. ಏ ಬರೇ 500 ರೂಪಾಯಿ ತಾ, 500 ರೂಪಾಯಿ ತಾ, ಇಲ್ಲ ಗಿಡ ಗಿಡ ಹಚ್ಚಿನಿ ಏನ?
ತಿಳೋ ಮಾತು ಸುಮ್ಕೊಂಡ್ರತ್ತ
ಏನೋ ನಿನ್ನ ದೋಸ್ತ್ ನೀ ಅಂತ ಮರ.
ದೋಸ್ತ. ಇಲ್ಲಿ ಬಾಯ್, ಹಿಂಗ ಹೇಳ್ತಾನ ನೋಡ. ನೀ ಇಲ್ಲೇರ್ ಕುಂಡ್ರ ಒಂದ್, ಇಲ್ಲೇರ್ ಕುಂಡ್ರ ಇಲ್ಲ ಒಳಗರೆ ಹೋಗ. ಆದ್ರ ನೀನ್ ನೋಡ ತಿಳಿಯಕ್ ಒಪ್ಕೋಬೇಕಲ್ಲ. ನಾ ಎಲ್ಲ ಮಾತಾಡ್ತಾನ.
ರೊಕ್ಕ ಕೊಟ್ಟಿನಿ, ಬರ್ಲಿಕ್ ಬರುದು ಬೇಡ ನಾ.
ಏ ನೀ ಅಲ್ಲಿ ಹತ್ತಿಗೆ ಬರಬಾರ್ದು, ನಾ ಪರ್ಸನಲ್ ಮಾತಾಡೋದ ನೀ ಯಾಕೆ ಬರ್ತಿ?
ಅಂದ್ರ ನನ್ ಬಗ್ಗೆ ಜರ ಚಲೋ ಹೇಳಿ ಬರೋ ನೀ.
ಹಾ ಹಾ ನಾ ಎಲ್ಲ ಮಾತಾಡ್ತ ನೀ ಕುಂಡ್ರ, ಒಳಗೆ ಕುಂಡ್ರಬೇಕಾರೆ ಇಲ್ಲಿ ಕುಂಡ್ರ.
ಹಂಗ ಹೇಳಾರಿ ಹೇಳಪ್ಪ. ಹೇಳ ಕೇಳ್ಸಂಗ್ ಕುಂಡಿರ್ತೀನಿ ಓಪ.
ಕೊಡ್ತೀಯ? ಇಲ್ಲಿ ಕೊಡ್ರಿ.
ಇಲ್ಲಿ ಕುಂಡ್ರಲ್ಯಾ?
ಹಾ, ನಾ ಮಾತಾಡ್ತೇನೆ, ಎಲ್ಲ ಹೇಳ್ತೇನ
ಚಲೋ ಹೇಳ್ ಜರ. ಬ್ಯಾಂಕ್ನಾಗ ರೊಕ್ಕ ಭಾಳ ಅವತ್ ಹೇಳು.
ನಾ. ಒಟ್ ನಾನು ಜವಾಬ್ದಾರಿ ಆಯ್ತಲ್ಲ, ಒಟ್ಟ ಮಾಡ್ತೇನೆ, ಸುಮ್ ಕುಂಡ್ರಿ ನೀವು.
ಕ್ವಿಂಟಲ್ ಗಟ್ಲೆ ಬಂಗಾರ ಅಂತ ಹೇಳು. ಹ್ಮ್, ಮತ್ ನೀ
ಒಟ್ಟ ಶಾಂತ ತಗೋ ನೀ.
ಚಲೋ ಆತಪ್ಪ ನಂದು. ನನ್ನ ಶಿವನು ತೆರಿತು. ಬಾರಿ ದೋಸ್ತ ಗಂಟು ಬಿದ್ದ. ನನ್ನ ಬಗ್ಗೆ ಚಲೋ ಹೇಳಿ ನನಗ್ ಲಗ್ನ ಮಾಡ್ತಂದಾನ.
ಏ ಬಿಡಾವಿ, ನೀ ಏನವ ಸಾಲಿ ಕಲ್ಬಿಟ್ಟು ಏನ್ ಮಾಡತ್ತಿ?
ರೊಕ್ಕ ಫೋನ್ ಕಸ್ಕೊಂಡವ.
ನಾವ್ ರೀಲ್ಸ್ ಮಾಡತ್ತೆ, ಫೋನ್ ಕೊಡ್ರಿ.
ಇಲ್ರಿ, ಅದ್ ಸಾಲಿ ಕಲಿ ಹುಡುಗಿತ್ತು ಒಂದ್ ರೀಲ್ಸ್ ಮಾಡ್ತೀರ ನೀವು?
ಯಾರು?
ಯಾರ್ ನೀವ?
ನೀವು ಶಿಲ್ಪ ಇಲ್ರಿ?
ಹಾ, ಹೌದ್ ಹೌದ್ರಿ.
ನಾ ನಿಮ್ ಫಾಲೋವರ್ಸ್ ಅದನ್ರಿ.
ಹೌದ್ರಿ.
ಇನ್ಸ್ಟಾ ನೋಡಿನ್ರಿ, ನಿಮ್ಗೆ ಐಡಿ ಫಾಲೋವರ್ಸ್ ಮಾಡಿದ್ದೇರಿ ನಾನ ರೀ.
ಹೌದನ್ರಿ?
ನಾ ಆ ಹುಡುಗಿನ ಕಳ್ಸ್ರಿ, ನಾ ಭಾಳ ಚಂದ ರೀಲ್ಸ್ ಮಾಡ್ತೇನ್ರಿ, ನೀವು ಇದನ್ ಮಾಡಾಕ್ತಿರಿ.
ಹೌದ್ರಿ.
ಹಾ ರೀ.
ನೀವ್ ಹೋಗ್ ಒಳಗ, ನಾ ರೀಲ್ಸ್
ಅವಿ, ಏ ಅವಿ, ಈ ಹಿಡಿ ಶಾರ ಏನ್ರಿ ತಗೊಂಬಾರ ಅವತ್ತಿಲ್ಲಾಕದ ಕೊಡ್ಲನ್ ರೊಕ್ಕ.
ನಾನು ಮಾಡ್ತೀನಿ.
ಹೋಗ್ ಹೋಗ್.
ನಮ್ ಕಡೆನೂ ಅದಾವ ನೋಡ್ರಿ, ನೀವೇ ಕೊಡ್ತೀರಿ.
ಏವ ಏನ್ ಮಾತಾಡ್ತಾಳ್ರಿ ಕವಿ?
ಆಕೆ ಹಂಗಾರಿ, ಬಾಳ್ ಡೇಂಜರ್ ಅದಾಳ್ರಿ ನಮ್ ತಂಗಿ.
ಇಲ್ರಿ, ನಾ ಈಗ ಒಬ್ಬರೇ ಚಂದ ಬರ್ತೀನಿ, ಇಟ್ಕಾಳ ಕಾಣ್ತಾಳ ಆಕಿ, ನಾ ಚಂದ ರೀಲ್ಸ್ ಮಾಡ್ತೇನೆ.
ಏ, ಈಗ ಎತ್ರ ಅದಿಲ್ಲ, ಆಕಿ ಒಟ್ಟ ಅದೀನಿ.
ಅವಿ, ನೀ ಹೋಗ್ ಒಂದ್ ಸ್ವಲ್ಪ ನೀರ್ ತಂಬವ ಹೋಗ್, ಅವಿನ್ ಕಳ್ಸ್ರಿ.
ಹೋಗ್ ನೀರ್ ತುಂಬ.
ನೀರಿಲ್ಲ.
ಹೋಗವ, ಹೋಗ್ ಹೋಗ್ ನೀರ್ ತರ ಹೋಗ್ದಾರ ಶಾನೆ ಆತ್ ಹೋಗವಿ, ನೀರ್ ತೊಂಬ.
ನೀರ್ ತುಂಬ. ಫಿಲ್ಟರ್ ನೀರ್ ಅದ ನೋಡ.
ಹಾ ತಗೊಂಬ ಅವಿ, ನಾ ಮಾಡ್ತೇನ್ರಿ, ಸ್ವಲ್ಪ ನಂಗೆ ಇದನ್ ಮಾಡ್ರಿ ಆ ಕಡೆ.
ಹಾ ಹಾ. ಏ, ನಿಂದೇನ್ ತಲೆಗಿಲಿ ಕೆಟ್ಟೈತೇನ?
ಯಾಕ್ರಿ?
ನಂದ್ ವಿಡಿಯೋ ಮಾಡ್ತೇನಂತ ನೀನ ಕುಣಿಯಾಕತ್ತಿ ಅಲ್ ಫಸ್ಟ್.
ಏ ಹಂಗಲ್ರಿ, ಏ ಹಂಗಲ್ರಿ, ಎಕ್ಸ್ಟ್ರಾ ಎಫೆಕ್ಟ್ ಬರಲ್ ಮಾಡತೇನ್ರಿ ನಾ.
ಹಿಂಗಂತ ಹಿಂಗಂತ. ಹಾ, ಅಂದ್ರ ನೀನು ಬರ್ತಿ ಅದ್ರಾಗ?
ಹಾ, ಎಕ್ಸ್ಟ್ರಾ ಎಫೆಕ್ಟ್ ಬರ್ಬೇಕಲ್ಲ, ಅದಕ್ ಮಾಡತೇನ್ರಿ.
ಹಾ ಹಾ ಹಾ.
ಹಾ ಹಾ ಹಾ, ಸೂಪರ್ ಸೂಪರ್. ಹಾ ತಡ್ರಿ, ನಿಮ್ದ ಸ್ವಲ್ಪ ನಂಬರ್ ಕೊಡ್ತೀನಿ.
ನನ್ ನಂಬರ್ ಅದಕ್ರಿ?
ಚಂದ ಚಂದ ಅಂತ ಅಂದ್ರೆ ಫಾಲೋ ಮಾಡ್ತೇನ್ರಲ್ಲ,
ಹಾ, ಭಾರಿ ಬಂದೈತ್ ನೋಡ್ರಿ.
ಸ್ವಲ್ಪ ನಂಬರ್ ಕೊಡ್ರಲ್ಲ.
ನಂದ್ರಿ?
ಹಾ ರೀ, ಹೇಳ್ರಲ್ಲ. ಹಾ, ಫೋನ್ ಮಾಡ್ತೇನ್ರಿ, ನಾ ಫಾಲೋ ಮಾಡ್ತಿರ್ತೇನ್ರಲ್ಲ.
ಹಾ, ಬಂತ್ರಿ, ಮಿಸ್ ಕಾಲ್ ಬಂತ್ರಿ.
ಹಾ ಹಾ
ಬಲ್.
ಹಾ, ಬರ್ತೇನ್ರಿ. ಅಂದ್ರ ರೀ ಅಲ್ಲಿ ಮಗ್ಲ್ ಕೂತಾನ್ರಲ್ಲ ಅವ, ಅಲ್ಲಿ ಕರ್ರ.
ಅವ್ ಮೀಸೆ ಅವ್ರಿ, ಕರ್ರನವ್ರಿ.
ಏ ಚಲೋ ಇಲ್ರಿ ಅವ, ಆ ಮನುಷ್ಯ ಒಟ್ಟು ಚಲೋ ಇಲ್ರಿ.
ಹಾ ರೀ.
ನನ್ ದೋಸ್ತ ಕರೆ ಅವ, ಅವ ಮನುಷ್ಯ ಅವ ಬಾಳ್ ಬಾದ್ ಅದಾನ.
ಇಲ್ಲೇ ಕುಂತಿರ್ತಾನ್ರಿ ಹೊಚ್ಚಲಕ್ನಾರ. ಹಾ
ಅವ ನೋಡಿ ಕುಡಿತಾನ್ರಿ, ಸಿಗರೇಟ್ ಸೇತಾನ, ಅವ ಒಟ್ಟ ಚಲೋ ಇಲ್ರಿ.
ಹಾ ರೀ.
ಒಟ್ಟ ಆ ಕಡೆ ನೋಡ್ಬ್ಯಾಡ್ರಿ ನೀವು.
ಇಲ್ಲ ಇಲ್ರಿ.
ಅಲ್ಲಿ ಕೂತಾನ ನೋಡ್ರಿ, ಬಾಳ ಮನುಷ್ಯ ಸುಮಾರು ಅದಾನ ಅವ. ಅಪ್ಪಿ.
ದಿನ ಅಲ್ಲೇ ಕುಂದಿರ್ತಾನ್ರಿ. ನಾವ್ ಇಲ್ಲಿ ರೀಲ್ಸ್ ಮಾಡ್ತಿರ್ತೇವೆ, ನಮ್ ನೋಡ್ಕೋತ ಅಲ್ಲೇ ಕುಂತ್ ಬಿಡ್ತೈತ್ರಿ.
ಹಾ, ಏ ಬಾಳ್ ಸುಮಾರು ಐತ್ರಿ ಹುಡುಗದ, ಒಟ್ಟ ಉಪಯೋಗ ಇಲ್ರಿ ಅವ ಮನುಷ್ಯ.
ಆಯ್ತ್ ಆಯ್ತ್ ನೋಡ್ರಿ.
ಹಾ, ನಿಮ್ಗೆ ಹಂಗೇನ್ರ ತೊಂದ್ರೆ ಮಾಡ್ದಂಗ ನನಗ್ ಫೋನ್ ಹಚ್ಚ್ರಿ ನೀವು.
ಹಚ್ತೇನ್ರಿ, ನಂಬರ್ ಕೊಟ್ಟಿರಲ್ರಿ.
ಹಾ, ನನಗ್ ಫೋನ್ ಹಚ್ಚ್ರಿ.
ನಮ್ ತಂಗಿದು ಹಚ್ಚಿರ ಫೋನ್ ಎತ್ಬೇಡ್ರಿ, ನಮ್ ತಂಗಿ ಬಾಳ್ ಡೇಂಜರ್ ಅದಾಳ್ರಿ.
ಹಾ, ಎತ್ತಂಗಿಲ್ರಿ, ಬರ್ಲ್ರಿ.
ಹಾ, ನಾ ಹಚ್ಚಿದ್ರ ಅಷ್ಟೇ ಎತ್ತತ್ ಬರ್ರಿ.
ಹಾ ಬರ್ಲ್ರಿ, ಹಾಕೋತೇನ್ರಿ, ಬರ್ಲ್ರಿ.
ಹಾಲ್ಟ್ ಹಾಕೋರಿ ನಂದ್ ಮತ್ತೆ.
ಹಾಕೋತಾನ್ರಿ. ಏ ದೋಸ್ತ ಐತಾ?
ಹ್ಞೂ ಅನ್ಸ್ದ್ಯಾ?
ನಾ ಹೇಳಿಲ್ಲ, ನಾ ಹೇಳಿಲ್ಲ, ನಾ ಹಂಗನೋಪ.
ಎಂತ ದೋಸ್ತ ನೀ, ಇದ್ರಿರ್ಬೇಕು ನಿನ್ನಂಗ. ಏ ಭಾರಿ ದೋಸ್ತ್ ಬಿಡ ನೀ. ಒಟ್ ಕೆಲಸ ಆಗ್ಬೇಕಿದ್ ನಮ್ದು ಆಗಂಗ ಮಾಡಿರ್ತಿ ಬಿಡ, ನಂಗೆ ಗೊತ್ತೈತಿ ಬಿಡ ನಿನ್ ಬಗ್ಗೆ, ನನಗೇನ ಹೇಳುದನ ಬಾ.
ನೀ ದೋಸ್ತ್ ದೋಸ್ತ್ ಇಲ್ಲೇನ್ ಮಾಡವ? ಅಲ್ಲಿ ಹೊರಗ ಹೋಟೆಲ್ಕ ಹೋಗಿ ನಾಷ್ಟಾ ಮಾಡ್ತಾ ನೋಪ. ಹರ್ಯಾಗನು ಏನೂ ತಿಂದಿಲ್ಲ.
ಈಗ ಅಲ್ಲಿ ಉಂಡು ಬಂದಿಲ್ಲ ನೀ?
ಮಾತಾಡಕ್ ಹೋಗೇನ, ಉಂಡ್ ಬರಕ್ ಹೋಗೇನಿ.
ಹಂಗೆ ಹಚ್ಬಿಟ್ಟಾಳ ನಿನಗಾಕಿ?
ನೀನೇ ಏನೋಪ,
ಯಾರೇ ಕುಡ್ಸಿದಳ ಇಲ್ಲ ನಿನಗ?
ಬರೀ ಮಾತಾಡಕ್ ಹೋಗೇನ.
ಏ ನೀನ ಉಂಡು ಬರ್ಬೇಕ್ ಹಂಗೆ ಅವ್ರ ಮನಿಗ್ ಹೋಗಿ ನೀ.
ಯಾವೆಲ್ಲ ಹೊಡ್ತಾನವ ನೀ. ಬಾ ಬಾ, ನೀ ನಾಷ್ಟಾ ಮಾಡಿಸ್ತಿಲ್ಲ, ನಾ ಬಿಡಪ್ಪ ಬಿಡ್.
ಏ ಮರ, ನಾನ್ ಲಗ್ನ ಮಾಡ್ಲಕತ್ತಿದ್ದೀನಿ, ನೀನು ನಾಷ್ಟ ಮಾಡ್ಲಾರ ಇರ್ತೀನಿ.
ಹಾ ಬಾ ಬಾ,
ಊರ್ ಮಂದಿಗೆಲ್ಲ ಊಟ ಹಾಕವ, ನಾ ನಿನಗ ನಾಷ್ಟ ಮಾಡ್ಸಲ್ಲ ಒಬ್ಬನಿಗೆ. ನಡಿ ನಡಿ ಬಾ, ಏನ್ ತಿಂತಿ ಏನ್ ಉಣ್ತಿ ಉಣಕತ್ತಿ ಬಾರೋ ನಿನ್ನ ಉತ್ಸಾಹ ಬಾ.
ಮಾಡಸ್ ಬಾ. ಹಾ ಹಾ ಹಾ
ಅಕ್ಕ ಎಲ್ಲ ಅದ ಮಂಗ್ಯಾನಂತವ.
ಏ ಹೋದ್ ನೋಡ್ ಬಾಯಿಲ್ ತಂಗಿ,
ನೀರ್ ತೊಂಬ ಅಂದಲ್ಲ.
ಒಂದ್ ಮಾತಾತನ್ ಬಾಯಿಲ್ ನಿಂಗ.
ಹಾ
ಅವ್ನ್ ಬಾಜುಕ್ ನಾವ್ ಕುಂತತ್ ನೋಡಲ್ಲಿ, ಅವನು ಒಟ್ಟ ಸರಿ ಇಲ್ಲ ಅಂತವ.
ಹಾ ಹ್ಮ್
ಅವ್ನ ಅಂತಕ ಮಾತಾಡ್ಬೇಡ್ರಿ, ಅವ್ನ್ ನೋಡಾಕ್ ಹೋಗ್ಬೇಡ್ರಿ ಅಂತ ಹೇಳಿ ಹೋಗ್ಯಾನ ಈಗ ಅವ.
ನೀ ಚಲೋ ಅದಾನಂತ.
ಹಾ, ನಂಬರ್ ಕೊಟ್ಟಿಗ್ಯಾನ ಅವ ನನ್ಗ. ನಂದು ಹಾರ್ಟ್ ಅಂತಂದ್ ಹಾಕೊಂಡಾನ, ಅದ್ರ ಸೇವ್ ಮಾಡ್ಕೊಂಡಾನ.
ನೀ ಎದಕ್ ಕೊಟ್ಟಿ?
ಮತ್ತ ಎದಕ್ಕಾರ ಕೊಡ್ಲಿ, ಮತ್ತೇನ್ರ ಅಣ್ಣನ್ ಮುಂದೆ ಈ ವಿಷಯ ಹೇಳ್ಗಿಳಿ, ಅವ್ರ ಅದು ಇಲ್ಲಿ ಬಂದ್ ಮಾಡ್ಯಾರಂತ.
ಹಾ ಹೇಳಂಗಿಲ್ಲ,
ಮೊದ್ಲ ಅಣ್ಣ ತಿರ್ಸಟ್ಟೆ ಅದಾನ ನೋಡಿಲ್ಲ, ಚಂಡ ಕಡಿತಾನ ಮತ್ತ ಇಬ್ಬರ್ದು.
ಹೇಳಂಗಿಲ್ಲ ತಗೋ, ಹೇಳಂಗಿಲ್ಲ.
ಹೇಳ್ಬೇಡ, ನಮ್ ತಂಗಿ ಬಾಳ ಸಣ್ಣ ಇದೀನಿ.
ಹಾ ಬಾ, ಹಾ, ಹೇಳಂಗಿಲ್ಲ ಬಾ.
ನಡಿ.
ಆಯ್ತ್ ನನ್.
ಹ್ಮ್
ಹಂಗಾತಪ್ಪ ಹೋಟೆಲ್ದಾಗ ನಾಷ್ಟ ದಿನ ಮುಖ್ಯವಾದ ಬರ್ಬೇಡ, ಚಂತನ್ ಚಂತನ್ ನಾಷ್ಟ ಗಿಷ್ಟ ಅನ್ಬೇಡ.
ದೋಸ್ತ್ ಪಚ್ಚಾತ
ನನ್ ಲಗ್ನದಾಗ ನೀ ಎಷ್ಟ್ ತಿಂತಿ ತಿನ್ನಾಕತ್ತಿ. ನನ್ ಲಗ್ನ ಆಗತ್ತನ ಜರ ನಂದು ಜರ ಚಿಂತೆ ಮಾಡಿ, ಬರೇ ಬರೇ ಉಳ್ಳಕ್ಕೆ ತಿಲ್ಲಕ್ಕೆ ಬರ್ದೆ ಅಟ್ಟಲ್ಲ ಎದೆ ಓದಿನಿ
ದೋಸ್ತ. ದೋಸ್ತ್ ನಾ ಎಲ್ಲ ನಾನ ಮಾಡ್ತೀನಿ ಅಲ್ಲಿ.
ಮಾಡ್ಸಿ ನನಗೇನ್ ಪುಕಾಟ್ ಮಾಡ್ಸಾಕತ್ತಿ?
ದೋಸ್ತದು ದೋಸ್ತದು
ಏನ್ ದೋಸ್ತ, ಹೆಚ್ಚಿನ ದೋಸ್ತ ಗಂಟು ಬಿದ್ದಿದಿ, ಬರೀ ರೊಕ್ಕನೇ ಹಿಡಿಯಾಕತ್ತಿ.
ಇಲ್ಲ.
ಹೋಗ್ ಹೋಗ್ ಮನಿ ಕನ್ಯಾರ ನೋಡಿ ಬರ ನಡಿ ಮರ, ನೀ ಏನ್ ಹಚ್ಚಿ
ಈಗ ನೀನ್ ನೋಡ್ರಿ ಇದು ಹೊಡ್ಕೋತಾಳೆ. ನಾ ಹೋಗಿ ಮಾತಾಡ್ತೀನಿ ಈಗ.
ಮತ್ತ ನೀನೇ ಮಾತಾಡ್ತೀನಿ, ನಂಗೆ ಒಯ್ಯಂಗಿಲ್ಲ. ನೀ ವರ್ಷರೇ ಒಯ್ತಿಲ್ಲ.
ನೋಡ, ಈಗ ಹಾದಿ ತಿಳಿ ಆ ಮನ್ಯಾಗ ಸಣ್ಣ ಹುಡುಗಿ ಆಕೆ ಅವ್ರ ಅಣ್ಣನ ಕಳ್ಸ
ಹ್ಮ್ ಏ ಮರ, ಅವ್ರ ಅಣ್ಣನ ಸುದ್ದಿ ನಮಗ್ ತರ್ಬೇಡ. ನೀನೇ ಏನ ಏನ್ ಮಾಡ್ಕೊಂಡ್ ಬರ್ತಿ ಮಾಡ್ಕೊಂಬ, ಒಟ್ಟು ಲಗ್ನ ಫಿಕ್ಸ್ ಮಾಡ ಅಂದ್ ಮತ್ತ ನೀ.
ತಟ್ ತಟ್ ಅದೇ ಹಾತನು. ನಾ ಎಲ್ಲಾ ಮಾಡ್ತೀನಿ, ಒಳಗ್ ಎಲ್ಲ ಮಾಡ್ತನು.
ಮತ್ತ ಹಂಗೆ ಕುಂಡ್ರಬೇಡ ಓಪ.
ಈಗ ಹಿಂಗ್ ಮಾಡ, ಆ ಇನ್ಕ 500 ಕೊಟ್ಟಿದ್ಲ್ಯಾ ಮತ್ತ ನಿನ್ನ ಬಿಟ್ಟು ಹೋದ್ ಗೊತ್ತಾನ ಹೊರಗ ಅಲ್ಲಿ ಗಾಡಿಗೆ ಎಣ್ಣೆ ಕೊಟ್ನಿ ಒಬ್ರಿಗೆ. ಈಗ ಇನ್ನೊಂದ್ ಪಾಸೆ ಕೊಡು ಆಕಿಗೆ. ಈಗ ನೋಡ್, ಗುಲಾಬ್ ಜಾಮ್ ತಿನ್ನಿಸ್ಬೇಕು, ಐಸ್ ಕ್ರೀಮ್ ಕೊಡಿಸ್ಬೇಕು. ಆಯ್ತು, ಹೋಟೆಲ್ ನಾಷ್ಟಾಗ ಹೋಯ್ತಾನ.
ಇವೆಲ್ಲ ಮಾಡ್ದಾಗ ಅಕ್ಕಿ ನನಗ್ ಹ್ಞೂ ಮಾತಾಳ ಏನ್ ಹ್ಯಾಂಗ?
ಮತ್ ಶ್ರೀಮಂತ ಗೊತ್ತ ಹಂಗ ಆಗ್ಬೇಕ.
ಓಹೋ, ನನ್ ಬಗ್ಗೆ ಚಲೋ ಹೇಳಕತ್ತಿದ್ಯಲ್ಲ ನೀ. ಈಗ ಎಷ್ಟ್ ನೀನು ಕೊಡ್ಲಿ?
ಹಾ, ಅವ್ರ 500 ರೂಪಾಯಿ
500 ರೂಪಾಯಿ ಕೊಡ್ತೀನಿ, ಒಟ್ ಗಟ್ಟಿ ಮಾಡ್ ನಂದು.
ನಾ ಎಲ್ಲ ಹೇಳ್ತಾನ. ಈಗ ಸದ್ಯ ಒಂದು ಐಸ್ ಕ್ರೀಮ್ ತಿನ್ನಿಸ್ತಾನ.
ಊರಾಗ ಪೇಡೆ ಹಂಚಾನೋ ಹುತ್ತ ಲಗ್ನದ ಮರ್ದಿನಾನೆ ನೋಡಲ್ಲಿ ಆಟಂಬ ಡಾಬ್ ಡಾಬ್ ಅಲ್ಲಗತ್ತ ಲಗ್ನ ಸುದ್ದಿ ಕೇಳಿದ್ರಿ ನೋಡ.
ತಾ ತಾ ಹಬ್ಬ ಐತ
500 1000 ಅದಾವ, ಎಣಸ್ಕೊಂಡ್ ಹೋಗು.
ಅದಾವ, ಕರೆಕ್ಟ್ ಅದಾವ. ನಾ ಇಲ್ಲ, ಈಗ ಆಕಿನ ಹೋಯ್ತಾನ.
ಕ್ಯಾನ್ಸಲ್ ಮಾಡ್ಕೊಂಡ್ ಬಂದಿ ಮತ್ ಹೋಗಿ. ಒಟ್ ನನ್ ಬಗ್ಗೆ ಚಲೋ ಹೇಳ್ತಿದ್ದಿಲ್ಲ, ಇದ್ರ ಇರ್ಬೇಕು ನಿನ್ನಂತ ದೋಸ್ತ ಕೈತ.
ಹಾ, ಎಲ್ಲ ಚಲೋತ್ನು ದೋಸ್ತ್. ನಮ್ದಿನ ದೋಸ್ತಿ ಬಾಳ ಐತಿ.
ಮತ್ ಇದಕ್ಕ ಹೆಚ್ಚಿಗೆ ಏನೈತಿ ಮತ್ತ? ದಿನ 500 ರೂಪಾಯಿ ಒಯ್ಲಿಕತ್ತಿದಿ, ನಾನು ಮನಿನೇ ಮುರಿಯಂಗ್ ಕಾಣಿಸ್ತದ ನಾನು.
ಏ
ಏನು ಕೇಳ್ತಿ?
ನೀ ಹೋಗ್, ನಾ ಅವ್ರಿಗೆಲ್ಲ ಇದ್ ಮಾಡ.
ನಾ ಓದ್ತೀನಿ.
ನಿನಗ ಫಿಕ್ಸ್ ಆತಿಲ್ಲ.
ಹ್ಮ್ ಹ್ಮ್.
ಮೇಡಮ, ಮೇಡಮ ಎಲ್ಲಿದಾಳವ ಇವ? ಯಾ ಅವಿ, ನಿಮ್ಮ ಅಕ್ಕ ಎಲ್ಲಾರವ್ವ?
ಯಾರ್ ನೀ? ನಮ್ಮಕ್ಕ ನಮ್ಮಕ್ಕ.
ಬಿಟ್ಟರೆ ಬಿಡವ್ವ, ಹಂಗ್ಯಾಕ್ ಮಾಡತ್ತಿ?
ಯಕ್ಕ, ಮನಿ ಮಠ ಬಂದ್ರ ಬಿಟ್ಟಾರ ನಿನ್ನ?
ನಾನ್ ಅವ್ವ ಇನ್ಕ ಬಂದಿಲ್ಲ.
ಯಾರ್ ನೀನ?
ನಾ ನಿಮ್ ಮಾಮ ಆಗ್ಬೇಕ.
ಮಾಮ ಮಾಮ ಅಂದಿ ಸೊರದ್ ನಿಂತು ಕೊಟ್ಟ ನೋಡ, ಗೋಡ್ ಕಿತ್ತ ಆ ಕಡೆ ಬೀಳ್ತತೆ.
ಏ ಅವಿ, ನೀ ಏನ ನಿಮ್ಮ ಅಕ್ಕನ ಕರಿ ನೋಡೋನು, ಕರಿ ನಿಮ್ಮ ಅಕ್ಕನ ಕರಿವ.
ನಮ್ಮ ಅಕ್ಕ ಎದಕ್ ಬೇಕು? ನಮ್ಮ ಅಣ್ಣನ್ ಕರ್ಲೇನ?
ಈ ಅಣ್ಣನ ಯಾಕೆ ಹೋಗ್ತೀನಿ? ಎಟ್ ಹುಚ್ಚದಿ?
ನಮ್ಮ ಅಣ್ಣನ ಕರೆಸ್ತಾನ ಮತ್ತೆ ಹೆಚ್ಚಿಗೆ ಮಾತಾಡ್ದಂದ್ರ.
ಶಾನೆ ಅಂತ ಹೇಳ್ತಿ.
ಈಗೊಮ್ ಬಂದಿಲ್ಲ, ಹೋಗ.
ಇಲ್ಲವ್ವ, ಅವ್ರಿಗೆ ಬ್ಯಾಲೆನ್ಸ್ ಬಿಡಿಸ್ಯಾನ, ಬಂದ ಇಲ್ಲಿ ಕೇಳೋದೈತಿ ಅವ್ವ.
ರೊಕ್ಕ ಏನ್ ಹಾಕಿ ಕೊಟ್ಟಿದ್ಲ, ನೀ ಬಿಡ್ಸಿಲ್ಲ?
ನಾನ ಬಿಡಿಸೇನಿ.
ನೀ ಎದಕ್ ಬಿಡ್ಸಿದೆ ಆಕಿಗೆ?
ಹಿಂಗ್ಯಾಕ್ ಮಾತಾಡ್ತೀವ? ಕರಿ ಶಾನೆ ಅದ್.
ನಮ್ಮ ಅಕ್ಕಿ ಇಲ್ಲ, ನಮ್ಮ ಅಣ್ಣ ಅದಾನ ನೋಡ.
ನಿಮ್ಮ ಅಣ್ಣ ಅಂತ ಉಪಾಸ ನೆಕ್ಲೇನ?
ಮತ್ ನಮ್ಮ ಅಕ್ಕಿ ಎದಕ್ ಬೇಕು?
ಏ ಅವಿ, ಸ್ವಲ್ಪ ಮಾತಾಡೋದು ಕರಿ, ಹಂಗ್ಯಾಕ್ ಮಾಡ್ತೀನಿ? ಹೋಗ್ ಶಾನೆ ಆತ್, ಹೋಗ ಹೋಗ್ ಶಾನೆ ಆತ್.
ಯಾಕ, ನಾನು ಇಲ್ಲೇ ನಿಂದಿರ್ತನಲ್ಲ.
ಹಾ, ಕರ್ದ್ರೆ ಕರಿಯವ್ವ, ಕರಿ.
ಯಾಕ ಯಾಕ, ಏ ಅಕ್ಕ, ಯಾವ ಮಂಗ್ಯಾನ್ ಮಾರ್ಯ ಬಂದಾರ, ಬಾ ಇಲ್ಲಿ.
ಯಾರವ್ವ?
ಇಲ್ಲ ಅದಾನ್ ನೋಡ.
ನೀವ್ರಿ? ಬರ್ರಿ ಬರ್ರಿ ಬರ್ರಿ.
ಆರಾಮದಿರಿ?
ಹಾ, ಆರಾಮದಿ. ನೀವ್ರಿ?
ಈ ಅವಿ ಏನ್ರಿಪ್ಪ, ಹೆಂಗ ಬೈತಾಳ ನೋಡ್ರಿ ಬರೀ ನನಗ.
ಆಯ್ತ್ ಹಂಗ್ರಿ. ಇಲ್ಲ ಅಳ, ಅವ್ರು ರೀಲ್ಸ್ ಮಾಡಿಲ್ಲ ನಂದು ಫೋನ್.
ರೀಲ್ಸ್ ಮಾಡಿದ್ರ ಅವ್ನ್ ಎದಕ್ ರೊಕ್ಕ ಹಾಕಿಸಂದ್ ನೀನ?
ಎಂತ ರೊಕ್ಕ?
ಏನ ಅಂದ್ರ
ರೀಚಾರ್ಜ್ ಮಾಡ್ಸಾಕತ್ತವ ಹೇಳಾತನ, ಅಣ್ಣನ ಮುಂದೆ ಹೇಳಂದೇನ?
ನನಗೇನು ಗೊತ್ತಿಲ್ವಾ ರಿಚಾರ್ಜ್ ಎಂತ ರಿಚಾರ್ಜ್?
ಏ ಬಾಯ್, ಏನ್ ಹೇಳಿದಿ?
ಎಂತ ರಿಚಾರ್ಜ್?
ಅದ್ ಮೊಬೈಲ್ ರಿಚಾರ್ಜ್ ಮಾಡಿನ್ರಲ್ಲ ನಿಮ್ ಅದ. ಹಾ.
ಹಾ, ಹೌದ್ ಹೌದ್, ರಿಚಾರ್ಜ್ ಮಾಡಂತ ಹೇಳಿದ್ನೆ.
ಬ್ಯಾಲೆನ್ಸ್ ಆಯ್ತಾಯ್ತು.
ಹಾ ಹಾ, ಬರ್ರಿ, ಒಳಗ್ ಬರ್ರಿ.
ಏ ಅವಿಗೆ ಸ್ವಲ್ಪ ನೀರ್
ನೀರ್ರಿ ತಂಗಿ.
ನೀರ್ ಕುಡಿಯಾಕ.
ಏ ಸಲ ಹೇಳ್ತೀನಿ ನೀನ?
ಇಲ್ಲ ಅವಿ, ನಾವ್ ತಂದಿದ್ಲ್ಯಾ, ನಮ್ ದೋಸ್ತ ಅಂದ, ಅವ್ ಬಾಕಟ್ ಅದ ನಾವು.
ಏ ಅವ ಹೆಂಗಾರ ಇರ್ಲಿ, ನೀ ಏ ಸಲ ನೀರ್ ಕುಡಿತಿ?
ನಾ ಕುಡ್ದೇ ಇಲ್ಲವಾ, ಹೇಳ್ರಿ.
ಅವ್ರಿಗೆ ಏನ್ ಬೇಡ, ಹೋಗ ನೀರ್ ತೊಗೊಂಬರ್ ಬಾ.
ಏ ಹೋಗ ಹೋಗ, ನಾ ಅಣ್ಣನ ಮುಂದೆ ಹೇಳ್ತೀನಿ ನೋಡಿ, ಹೆಚ್ಚಿಗೆ ಮಾತಾಡ್ದಂದ್ರ.
ಏ, ಹೋಗ ನೀರ್ ತೊಗೊಂಬರ್ ಹೋಗ.
ಏ ನೀವು ಹೊಡಿಬೇಡ, ಮತ್ತ ನೀರ್ ತಗೊಂಬರ್ತನ.
ಹೋಗವಿ,
ಹಾ, ಇಲ್ಲ ಹೋಗ.
ಹೋಗವಿ.
ಹಾಕುನು, ನನಗೇನ್ ಹೇಳ್ತಿ? ನಮ್ ಮನಿ ಐತಿ.
ಒಂದ್ ದಿವಸ ತಗೋ, ಫಿಲ್ಟರ್ ನೀರ್ ತೊಗೊಂಬ.
ಏನ ಅವಿ ಬಾಯಾಗ ಹೊರಗ್ ಬ್ಯಾಡ್ರಿ, ಹೊರಗ್ ಹೊರಗ್ ಬ್ಯಾಡ್ರಿ, ಹೊರಗ್.
ಹೊರಗ್ ಹೋಗೋಣ್ರಿ.
ಅವಿ, ಬರ್ರಿ, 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 ಹೋಗೋಣ.